ಮುತ್ಯಾನ ಸೇವಾ ಮಾಡಾಕ ನೀವೇನು ಕೂಡಿರಲ್ಲ, ಆ ಮುತ್ಯ ಸುಖ ಕಾಲಕ್ಕ ನಿಮ್ಮ ಮನಿ ಒಳಗ ನಿಮ್ಮ ಸಂಸಾರ ಚಂದ ಇಟ್ಟೇ ತೀರ್ತಾನ.
ಹೌದಲ್ರಿವಾ? ಹೌದ್. ಅಕ್ಕವ್ರ, ಇಲ್ಲೊಂದು ಮಾತು ಹೇಳ್ತೀನಿ ನಿಮಗ.
ಯಾಕ?
ಇವ್ರು ನಿಮ್ಮನ್ನ ಮನಿಗೆ ಹೋಗಿ ಹಚ್ಚಗುಡಿ ಹೋಗ ಅಲ್ಲಿ ಮೂವಗಳು ಹೆಂಗ್ ಕೂಡ್ಯಾರಲ್ರಿ, ಇನ್ನೊಂದು ತಾಸು ಕೂತ್ರಂದ್ರ ಒಬ್ಬರ ನಿತ್ರ ಅನಿಸ್ಕೋರಿ ಮತ್ತವ್ರು.
ಹ ಏ ಹಂಗಿಲ್ಲ.
ಯಾಕೆ ಕೇಳ್ರಿ, ಆರು ಗಂಟೆಗೆ ಧಾರಾವಾಹಿ ಚಾಲು ಹಾಕವ್ರ ಅವ್ರು ಟಿವಿ ಮುಂದಿರ್ಬೇಕ್ರಿ.
ಯಾಕ? ಇವತ್ತು ಒಂದು ದಿನ ನಾವು ನಾನು ಧಾರಾವಾಹಿ ಬಿಟ್ಟು ಬಂದೀನಿ, ನೀವು ಧಾರಾವಾಹಿ ಬಿಟ್ಟು ಇವತ್ತು ಒಂದು ದಿನ ಮುತ್ಯಾನ ಸೇವಾ ಮಾಡೋದದ.
ನೋಡ್ರಲ್ಲ ಹೋದ್ರಂದ್ರ ರೀ.
ಏ ಹಂಗಿಲ್ಲ.
ಹೌದು, ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ಈಗಾಗಲೇ ಕಾರ್ಯಕ್ರಮ ಭಾಳ ಚಂದ ನಡೆದವ.
ನಡ್ದಾವ್ರಿಪ್ಪ, ನಡ್ದಾವ್.
ಎಲ್ಲಾ ಊರಾಗ ನಾವು ಕಾರ್ಯಕ್ರಮ ಮಾಡಿವ್ ಕರೆ, ಈ ತೇರದಾಳ ಗ್ರಾಮದೊಳಗ ಕಾರ್ಯಕ್ರಮ ಮಾಡ್ಬೇಕಾದ್ರ ಅದು ನಮ್ಮ ಮುಗುಳುಕೋಡ ನಮ್ಮ ಅಣ್ಣವ್ರ ಜೊತೆ ಕಾರ್ಯಕ್ರಮ ಮಾಡ್ಬೇಕಾದ್ರ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಏ ಮಾಡೀವ್ರಿವ. ಹೌದು, ಹಾ ಹಾ ಹೌದಪ್ಪ, ಐತ್ರಿವ.
ಅದಕ್ಕ ಅಣ್ಣವ್ರ ಒಂದು ದೊಡ್ಡ ಮಾತು ಹೇಳಿದ್ರ ಬಸಣ್ಣ, ಇವತ್ತು ದೊಡ್ಡವ್ರ ಜೋಡಿ ನಮ್ಮ ಮ್ಯಾಳ ಕೂಡ್ಸ್ಯಾರ, ಆ ನಾಡು ತುಂಬೆಲ್ಲ ತಿರುಗಾಡೋರ್ ಜೋಡಿ ಮ್ಯಾಳ ಕೂಡ್ಸ್ಯಾರ ಅಂತ ಹೇಳಿದ್ರು.
ಏನ್ರಿಪ್ಪ? ಹೌದಾ? ಹೇಳ್ಯಾರಿಪ್ಪ.
ಇದನ್ನ ನೀವೇನ್ ಹೇಳಿರಲ್ಲ, ಇದು ನಿಮ್ಮ ದೊಡ್ಡ ಮನಸ್ಸ.
ಹಾ ಹಾ
ಯಾಕಂದ್ರ ನಿಮಗ ಹಾಡಿದಟ್ಟು ವಯಸ್ಸು ನಮಗಾಗಿಲ್ಲ.
ಅಕ್ಕವ್ರ, ಅವರು ಈ ದೊಡ್ಡ ಮಾತು ಯಾಕಂದಾರ ನಿಮಗ್ ಕೂಣಾಗ್ಲಿಲ್ಲ ಅದು.
ಯಾಕ ಯಾಕ
ಜರ್ಕರ್ತ್ ನಮ್ಮ ಹೊಲದಾಗ ಸೀಮಿ ಗಿಮಿ ಹೂಡಿಗಿಡ್ಯಾರಂದ್ರ ಅವರು.
ಅಲ್ಲ, ನೀವೆಲ್ಲ ಹಿಂಗ ಅಂದರಂದ್ರ ನಾ ಸೀಮಿ ಹೂಡಂಗಿಲ್ಲ ಅಂತ ನೀವು ತಿಳ್ಕೊಂಡಿರೇನ?
ಹ್ಞೂ ಹಾ ಹಾ
ಹಂಗೇನಿಲ್ಲ, ನಂದು ಏನು ಪಾಲ್ ಐತಲ್ಲ ನಾ ತಗೊಂಡೆ ತೀರ್ತೀನಿ.
ಪಾಲ್ ಅಂದ್ರೆ ಏನ್ ಬೇಕ್ರಿ ನಿಮಗ?
ನನಗೆ ಏನ್ ಬೇಕಂತ ಮುಂದೆ ಹೇಳುದದ ಬಸಣ್ಣ.
ಹೌದಿಪ್ಪ.
ಅದಕ್ಕೆ ನಮ್ಮ ಅಣ್ಣವ್ರು ಹೇಳಿದ್ರು, ಅದ ನಿಮ್ಮ ದೊಡ್ಡ ಮನಸ್ಸು, ಕಲಾವಂತರಿಗೆ ಇಂಥ ಗುಣ ಇರ್ಬೇಕಾಕದ ಬಸಣ್ಣ.
ಹಾ ಹಾ ಏ ಇರ್ಬೇಕ್ರಿಪ್ಪ, ಇರ್ಬೇಕು.
ಇನ್ನೊಬ್ರು ಕಲಾವಿದರು ಬೆಳೆಸುವಂತ ಗುಣ ನಿಮ್ಮದೇನದಲ್ಲ, ಅದಕ್ಕೆ ನಿಮ್ಮ ಮುತ್ಯಾನನ ನಿಮಗ ಕ ಸ್ವತಃ ಕಾಶಿಲಿಂಗ ಮುತ್ಯಾನ ನಿಮಗ ಆಶೀರ್ವಾದ ಮಾಡಿ ನಿಮ್ಮ ಬಾಯಿಂದ ಅಂತ ಮಾತು ಹೇಳ್ಸಾನಂದ್ರ ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಹೌದು ಹೌದಾ? ಹೌದು ಹೌದು, ಐತ್ರಿಪ್ಪ.
ಇದಕ್ಕಿಂತ ಇನ್ನೊಂದು ದೊಡ್ಡ ಮಾತು ಹೇಳಿದ್ರು.
ಏನ್ರಿವಾ?
ಈಗ ನಮ್ಮ ಸರ್ ಗುರುಗಳಾದಂಥವ್ರು ನಮ್ಮ ಬಸ್ಸು ಅನ್ನಾಗ ಒಂದು ಬಿರುದು ಕೊಟ್ರು.
ಹಾ ಹಾ ಏ ಕೊಟ್ಟಾರಿಪ್ಪ.
ಇದು ಬರೀ ನಾವು ಕಾಮಿಡಿ ಅಂತ ತಿಳ್ಕೊಂಡಿಲ್ಲ.
ಹೌದು.
ಸ್ವತಃ ನನ್ನಪ್ಪ ಮಾಳಿಂಗ್ರೆ ಹುಲಜಂತಿಂದನೇ ಬಂದು ಈ ಸ್ಟೇಜ್ ಮೇಲೆ ನಿಂತು ನಮ್ಮ ಬಸ್ಸು ಅನ್ನಾಗ ಬಿರುದು ಕೊಟ್ಟನನ್ನುವಂಥದ ಆಶೀರ್ವಾದ ನಮಗೂ ಹೆಮ್ಮೆ ಅದ.
ಹಾ ಹಾ ಹೌದ್ರಿಪ್ಪ.
ಅದಕ್ಕೆ ನಿಮ್ಮ ಈ ಆಶೀರ್ವಾದ, ಈ ನಿಮ್ಮ ಮಾತ ನಮ್ಮ ಜೀವನ ಪರ್ಯಂತ ನಾವು ಮರೆಯಂಗಿಲ್ಲ.
ಹೌದು, ಹೌದಲ್ರಿಪ್ಪ.
ದೊಡ್ಡ ಮೇಳ ದೊಡ್ಡ ಮೇಳತ್ತೆ ಮಾತು ಮಾತಿಗೂ ಅನಾಕ್ ಹೋಗಬೇಡ್ರಿ.
ಹೌದು
ಯಾಕಂದ್ರೆ ಇನ್ನ ನಾ ಬಾಳ ಕಲಿದದ.
ಹೌದು,
ಯಾಕಂದ್ರೆ ನೀವೀಗೆಲ್ಲಾನು ಕಲಿತ ನಾಡೆಲ್ಲ ತಿರುಗಾಡಿ ಈಗ ಮನ್ಯಾಗ ಕೂತೀರಿ. ನಾವೀಗ ನಾ ಸಣ್ಣಗೆ ನಡೆಸೀವಿ.
ಹೌದ್ರಿಪ್ಪ. ಹೌದು.
ನಿಮ್ಮಂತ ಆಶೀರ್ವಾದದಿಂದನ, ನಿಮ್ಮಂತವ್ರ ಅನ್ನದ ಆಶೀರ್ವಾದದಿಂದನ ಈಗ ಒಂದು ತುತ್ತ ಅನ್ನ ತಿನ್ನಾಕತ್ತೀವಿ.
ಹಾ ಹಾ
ಆ ನಿಮ್ಮ ದೊಡ್ಡ ಮೇಳತ್ತೆ ಇನ್ನೊಮ್ಮೆ ಮಾತಾಡಕ್ ಹೋಗಬೇಡ್ರಿ.
ಹೌದಲ್ರಿಪ್ಪ. ಹೌದು ಹೌದು.
ಅಟ್ಟ ದೊಡ್ಡ ನಾವು ಬೆಳೆದಿಲ್ಲ. ಅದಕ್ಕೆ ಬಸವಣ್ಣ ಇಂಥ ಪುಣ್ಯ ಜಾಗದೊಳಗ ಇವತ್ತ ಹಾಡ ಹಾಡಕ್ ಬಂದಿವಂದ್ರ ತಾಯಿ ತಂದಿನೂ.
ಏನ್ರಿವಾ? ಹಾ ಹಾ ಬಂದೀವಂದ್ರ.